ಪದ್ಯ ನಾವು ಮತ್ತು ನಮ್ಮ ಶಾಲೆ. ಬನ್ನಿ ಈಗ ಪದ್ಯವನ್ನು ಕಲಿಯೋಣ. ಬೇಬಿ ಬೇಬಿ ಓದುವ ಶಾಲೆ ಇರಬೇಕಮ್ಮ ಹೇಗೆ? ಅರಳಿದ ಹೂವಿನ ತೋಟದ ಹಾಗೆ. ಬೇಬಿ ಬೇಬಿ ಓದುವ ಶಾಲೆ ಇರಬೇಕಮ್ಮ ಹೇಗೆ? ಅರಳಿದ ಹೂವಿನ ತೋಟದ ಹಾಗೆ. ಬೇಬಿ ಬೇಬಿ ಮಕ್ಕಳ ಬರಹ ಇರಬೇಕಮ್ಮ ಹೇಗೆ? ಬೇಬಿ ಬೇಬಿ ಮಕ್ಕಳ ಬರಹ ಇರಬೇಕಮ್ಮ ಹೇಗೆ? ಬೆಳಗುವ ದೀಪದ ಸಾಲಿನ ಹಾಗೆ. ಬೇಬಿ ಬೇಬಿ ಶಾಲೆಯ ಚೀಲ ಇರಬೇಕಮ್ಮ ಹೇಗೆ? ಬೇಬಿ ಬೇಬಿ ಶಾಲೆಯ ಚೀಲ ಇರಬೇಕಮ್ಮ ಹೇಗೆ? ಬಣ್ಣದ ಕಾಮನ ಬಿಲ್ಲಿನ ಹಾಗೆ. ಬೇಬಿ ಬೇಬಿ ಗ್ರಂಥಾಲಯವು ಇರಬೇಕಮ್ಮ ಹೇಗೆ? ಬೇಬಿ ಬೇಬಿ ಗ್ರಂಥಾಲಯವು ಇರಬೇಕಮ್ಮ ಹೇಗೆ? ಸಕ್ಕರೆ ಅಚ್ಚಿನ ಜೋಡಣೆ ಹಾಗೆ. ಬೇಬಿ ಬೇಬಿ ಪ್ರೀತಿಯ ಟೀಚರ್ ಇರಬೇಕಮ್ಮ ಹೇಗೆ? ಬೇಬಿ ಬೇಬಿ ಪ್ರೀತಿಯ ಟೀಚರ್ ಇರಬೇಕಮ್ಮ ಹೇಗೆ? ಮುದ್ದಿನ ಅಂಕಲ್ ಆಂಟಿ ಹಾಗೆ, ಮುದ್ದಿನ ಅಂಕಲ್ ಆಂಟಿ ಹಾಗೆ.